ಸಮಾಜದಲ್ಲಿ ಸರಿ ತಪ್ಪುಗಳ ಬಗ್ಗೆ ಬೆಳಕು ಚೆಲ್ಲುವ ಪತ್ರಕರ್ತರ ಸ್ಥೈರ್ಯ ಕುಗ್ಗಿಸುವ ಪ್ರಯತ್ನಕ್ಕೆ ಸರ್ಕಾರಿ ಅಧಿಕಾರಿಗಳು ಮುಂದಾಗಬಾರದು ಎಂದು ಕುಶಾಲನಗರದ ಶಿವರಾಮೇಗೌಡ ಬಣದ ಕರ್ನಾಟಕ ರಕ್ಷಣಾ ವೇದಿಕೆಯ ನಗರ ಘಟಕದ ಅಧ್ಯಕ್ಷ ಎಂಎಸ್ ಮಣಿಕಂಠ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮೀನುಗಾರಿಕಾ ಇಲಾಖಾ ಅಧಿಕಾರಿಯೊಬ್ಬರು ಕುಶಾಲನಗರ ತಾಲೂಕು ಕೆಡಿಪಿ ಸಭೆಯಲ್ಲಿ ಮೊಬೈಲ್ನಲ್ಲಿ ಮಗ್ನರಾಗಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಣಿಕಂಠ, ಪತ್ರಕರ್ತರು ಸಮಾಜವನ್ನು ತಿದ್ದುವ ಜವಾಬ್ದಾರಿ ಹೊತ್ತವರು, ಅಧಿಕಾರಿಗಳ ಕಾರ್ಯವೈಖರಿಗಳನ್ನು ಸಮಾಜಕ್ಕೆ ತಿಳಿಸುತ್ತಾರೆ. ಆದರೆ ಪತ್ರಕರ್ತರ ಧೃತಿಗೆಡಿಸುವ ಪ್ರಯತ್ನ ಕೆಲವು ಅಧಿಕಾರಿಗಳಿಂದ ನಡೆಯುತ್ತಿದೆ ಎಂದು ಆರೋಪಿಸಿದರು. ಶಾಸಕ ಡಾಕ್ಟರ್ ಮಂತರ್ಗೌಡ ಅಧ್ಯಕ್ಷತೆಯಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಈ ಅಧಿಕಾರಿ ಮೊಬೈಲ್ನಲ್ಲಿ ಮಗ್ನರಾಗಿದ್ದರು ಎಂಬ ವರದಿ ಪ್ರಸಾರವಾಗಿದೆ. ಆದರೆ ಪತ್ರಕರ್ತರ ಈ ಕೆಲಸ ತಪ್ಪು ಎಂಬಂತೆ ಅಧಿಕಾರಿ ಸುದ್ದಿಗೋಷ್ಠಿ ನಡೆಸಿ ಆರೋಪ ಮಾಡಿರುವುದು ಸರಿಯಲ್ಲ. ಪತ್ರಕರ್ತರ ವಿರುದ್ಧ ದೂರು ಸಲ್ಲಿಸುವ ಮೂಲಕ ಅವರ ಸ್ಥೈರ್ಯ ಕುಗ್ಗಿಸುವ ಕೆಲಸಕ್ಕೆ ಕೈ ಹಾಕಬಾರದು. ಸಾರ್ವಜನಿಕರ ಕುಂದುಕೊರತೆಗಳ ಬಗ್ಗೆ ಮೀಸಲಾದ ಸಭೆಯಲ್ಲಿ ಮೊಬೈಲ್ನಲ್ಲಿ ಮಗ್ನರಾಗುವುದು ನಿರ್ಲಕ್ಷ್ಯತನವೇ ಹೊರತು ಬೇರೇನಲ್ಲ. ಕಚೇರಿಯ ತುರ್ತು ಕೆಲಸ ಇದ್ದಲ್ಲಿ ಇಲಾಖೆಯ ಸಹ ಸಿಬ್ಬಂದಿಗಳನ್ನು ಸಭೆಗೆ ಕಳಿಸಬೇಕಿತ್ತು ಎಂದು ಮಣಿಕಂಠ ಹೇಳಿದರು. ಕೆಡಿಪಿ ಸಭೆಗೆ ಹಾಜರಾದ ಮೇಲೆ ಇಲಾಖೆಗೆ ಸಂಬಂಧಿಸಿದ ಮಾಹಿತಿ ನೀಡುವುದನ್ನು ಬಿಟ್ಟು ಮೊಬೈಲ್ ನೋಡುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದ ಅವರು, ಸುದ್ದಿ ಮಾಡಿದ ಪತ್ರಕರ್ತರು ತೇಜೋವಧೆ ಮಾಡಿದ್ದಾರೆ ಎಂದು ಬಿಂಬಿಸಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿರುವುದು ಹಾಸ್ಯಾಸ್ಪದ ಎಂದರು. ಅಧಿಕಾರಿ ವಿರುದ್ಧ ಕ್ರಮ ವಹಿಸದಿದ್ದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸುವುದಾಗಿ ಮಣಿಕಂಠ ಎಚ್ಚರಿಸಿದರು.
ಕುಶಾಲನಗರ ಪುರಸಭೆಯಲ್ಲಿ ಕೆ ಡಿ ಪಿ ಸಭೆ ಆಯ್ತು ಆಯ್ತು ಆಗಿದೆ ಶಾಸಕರ ಅಧ್ಯಕ್ಷತೆಯಲ್ಲಿ. ಆ ಸಭೆ ಆಯ್ತಾ ಇರುವಾಗ ಅದ್ರ ಕೆ ಡಿ ಪಿ ಸಭೆಯ ಮುಖ್ಯ ಉದ್ದೇಶ ತಮ್ಮ ತಮ್ಮ ಇಲಾಖೆಗಳ ಪ್ರಗತಿ ವರದಿಗಳನ್ನು, ಅವರಿಗೆ ಬಂದ ಅನುದಾನಗಳ ಮಾಹಿತಿಗಳನ್ನು ಆ ಸಭೆಯಲ್ಲಿ ಶಾಸಕರ ಮುಂದೆ ಎಲ್ಲ ಇಡಬೇಕಿತ್ತು. ಆದರೆ ಅದನ್ನು ವರದಿ ಕೆಲವು ಪತ್ರಕರ್ತರು ವರದಿ ಮಾಡ್ತಾಯಿದ್ರು. ಆ ವರದಿ ಮಾಡೋ ಸಂದರ್ಭದಲ್ಲಿ ಕೆಲವು ಇಲಾಖಾ ಅಧಿಕಾರಿಗಳು, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಇಲಾಖಾ ಅಧಿಕಾರಿಗಳು ಮೊಬೈಲ್ನಲ್ಲಿ ಮಾತು ಮಾತುಕತೆ ತಲ್ಲೀನರಾಗಿದ್ದರು. ಅದನ್ನು ಕೆಲವು ಪತ್ರಕರ್ತರು ಸುದ್ದಿ ಮಾಡಿದ್ದಾರೆ. ಸುದ್ದಿ ಮಾಡೋದು ಸಹಜ, ಸುದ್ದಿ ಮಾಡಿ ಪತ್ರಕರ್ತರ ಕೆಲಸ ಸುದ್ದಿ ಮಾಡೋದು. ಈಗ ಮೊಬೈಲ್ ಏನು ಮಾತಾಡ್ತಿದ್ರು ಅಂತ ಪತ್ರಕರ್ತರಿಗೆ ಗೊತ್ತಾಗಿರಲ್ಲ. ಮೊ ಸಭೆ ಸಭೆ ಸಮಯದಲ್ಲಿ ಮೊಬೈಲ್ ಮಾತಾಡಿದ್ದನ್ನು ಸುದ್ದಿ ಮಾಡಿದ್ದಾರೆ. ಅದೇ ವಿಚಾರನ ಇವರು ದೊಡ್ಡದು ಮಾಡಿ ಜಿಲ್ಲಾ ಮಟ್ಟದ ಜಿಲ್ಲಾ ಮಟ್ಟದಲ್ಲಿ ಕೊಟ್ಟಿದ್ದಾರೆ. ಏನಂದರೆ ಪತ್ರಕರ್ತರು ಅಧಿಕಾರಿಗಳ ತೇಜೋವಧೆ ಮಾಡಿದ್ದಾರೆ ಅಂತೇಳಿ. ಇದರಲ್ಲಿ ತೇಜೋವಧೆ ಮಾಡಿ ಮಾಡಿದ ಪ್ರಶ್ನೆ ಇರೋದಲ್ಲ, ಇಲ್ಲ. ಇದರಲ್ಲಿ ತೇಜ ಮಾಡೋ ಮಾ ತೇಜೋವಧೆ ಮಾಡೋ ಉದ್ದೇಶನೇ ಇರಲ್ಲ ಪತ್ರಕರ್ತರಿಗೆ. ಅವರು ಬರೀ ವರದಿ ಮಾಡಿದ್ದಾರೆ, ಅವರ ಕೆಲಸನೇ ಅದು. ಇದೇ ಇಟ್ಟುಕೊಂಡು ಪತ್ರಕರ್ತರ ಶಕ್ತಿಯನ್ನು ಕುಂದಿಸುವ ಕೆಲಸ ಮಾಡೋದು ಬೇಡ. ಪತ್ರಕರ್ತರು ಸಾರ್ವಜನಿಕವಾಗಿ ಪ್ರಶ್ನೆ ಮಾಡುವ ಮಾಡುವ ಮಾಡಲೇಬೇಕು, ಮಾಡ್ತಾ ಇರಬೇಕು. ಆಗಲೇ ಅಧಿಕಾರಿಗಳು, ಶಾಸಕಾಂಗ ಎಲ್ಲ ಎದ್ದೇಳೋದು. ಅವರ ತಪ್ಪು ಲೋಪಗಳನ್ನು ಪತ್ರಕರ್ತರು ಎತ್ತಿ ತೋರಿಸಲೇಬೇಕು ಸಮಾಜಕ್ಕೆ, ಅದು ಅವರ ಕರ್ತವ್ಯ. ಈ ಅಧಿಕಾರಿ ಪತ್ರಕರ್ತರನ್ನ ಗುರಿ ಇಟ್ಟುಕೊಂಡು ಪದ ಅಧಿಕಾರಿಯನ್ನ ತೇಜೋವಧೆ ಮಾಡಿದ್ರು ಅಂತ ಹೇಳೋದು ತಪ್ಪು ಅದು. ಅದರಿಂದ ಅವರು ಈಗಲೇ ಆದ ಮಾತ್ರ ವಾಪಸ್ ತಗೋಬೇಕು. ವಾಪಸ್ ತಗೊಂಡು ಪತ್ರಕರ್ತರ ಕ್ಷಮೆ ಕೇಳಬೇಕಾಗುತ್ತೆ. ಇಲ್ಲದಿದ್ದಲ್ಲಿ ನಾವು ನಮ್ಮ ಸಂಘಟನೆ ವತಿಯಿಂದ ತೀವ್ರವಾದ ಪ್ರತಿಭಟನೆ ಮಾಡ್ತೀವಿ.
ಕಚೇರಿಗಳ ಮುಂದೆನೇ ಪ್ರತಿಭಟನೆ ಮಾಡ್- ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ.
ಈ ಸಂದರ್ಭ ವೇದಿಕೆಯ ಪ್ರಮುಖರಾದ ರಾಜಶೇಖರ್, ಚಂದ್ರು, ರಂಗಸ್ವಾಮಿ, ಸತೀಶ್, ಕೃಷ್ಣ, ಪ್ರಕಾಶ್, ಪುಟ್ಟ ಮತ್ತಿತರರು ಹಾಜರಿದ್ದರು.